ಇನ್ನೊಂದು ಎರಡು ನಿಮಿಷ ಮಾತಾಡ್ತೀನಿ. ಏನಂತಂದ್ರ, ನಮ್ಮ ಧರ್ಮದ ರಕ್ಷಣೆ ಮಾಡುವಂತಹ ಕೆಲಸ ದಯಮಾಡಿ ನೀವೆಲ್ಲರೂ ಮಾಡಬೇಕಾಗ್ಯದ. ಎಲ್ಲರಲ್ಲಿ ವಿನಂತಿ ಮಾಡೋದಕ್ಕಿಂತ ನಾನು ತಾಯಂದ್ರಲ್ಲಿ ಅತಿ ಹೆಚ್ಚಿನ ವಿನಂತಿ ಮಾಡ್ತೀನಿ. ನಿಮ್ಮ ಪಾದಗಳು ನನಗೆ ದಯಮಾಡಿ ನಿಮ್ಮ ಪಾದದ ಧೂಳನ್ನಾದ್ರೂ ಕೊಟ್ಟು ನಿಮ್ಗೆ ನಮಸ್ಕಾರ ಮಾಡ್ತೀನಿ. ಒಂದನ್ನ ಹೇಳಿದಂತ ವಿನಂತಿ ಅದ. ಏನಂತಂದ್ರ, ನಿಮ್ಮ ಮನೆಯೊಳಗ ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡುವಂತಹ ಕೆಲಸ ನಿಮ್ಮ ಕಡೆಯಿಂದ ಆಗ್ಬೇಕು. ನಿಮ್ಮ ಮಕ್ಕಳ ಎಲ್ಲಿ ಹೊಂಟಿದಾರ, ಎಲ್ಲಿ ಹೋಗಾಕತ್ತಾರ, ಎಲ್ಲಿ ಬರಾಕತ್ತಾರ, ಇದರ ಮ್ಯಾಗ ನಿಮ್ಗೆ ಲಕ್ಷ್ಯ. ತಂದೆ ಅನ್ನಂತ ಹೊರಗೆ ಲಕ್ಷ್ಯ ಇಟ್ರ ಮನಿಯೊಳಗ ಸಂಸ್ಕಾರ ಕೊಡೋರು ತಾಯಿ ಮಕ್ಕಳು. ದಯಮಾಡು ನಿಮ್ಮ ಮಕ್ಕಳು ಸ್ಕೂಲಿಗೆ ಹೊಂಟಾರ, ಸಾಲಿಗೆ ಹೊಂಟಾರ, ಕಾಲೇಜ್ ಹೊಂಟಾರ ಅಂದ್ರ ದಯಮಾಡಿ ಹೆಣ್ಣು ಮಕ್ಕಳ ಮ್ಯಾಗ ಹೆಚ್ಚಿನ ಕಾಳಜಿ ತಗೋರಿ. ಹೆಣ್ಣು ಮಕ್ಕಳು ಬೇರೆಯವರ ಧರ್ಮಕ್ಕ, ಅನ್ಯ ಧರ್ಮಕ್ಕ ಪಲಾಯನ ಆಗುವುದು ನಿಂದ್ರಿಸುವುದು ಯಾರ ಕಡೆ ಶಕ್ತಿ ಅಂತಂದ್ರ ಆದಿಶಕ್ತಿ ಆದಂತಹ ದೇವ ಸ್ವರೂಪ ಆದಂತಹ ನಿಮ್ಮ ಎಲ್ಲರ ಕಡೆ ಆ ಶಕ್ತಿ ಅದ. ನಮ್ಮ ಮನೆ ಹೆಣ್ಣು ಮಕ್ಕಳು ಬೇರೆಯವರ ಪಾಲಾಗಲಾರ್ದ ದಯಮಾಡಿ ರಕ್ಷಣೆ ಮಾಡುವಂತ ಕೆಲಸ ಮಾಡ್ರಿ. ಯಾಕಂದ್ರ ಮುಂದೆ ಬರುವಂತಹ ದಿನದೊಳಗ ಬಾಜು ಮನಿದ ಯಾವ್ದಾದ್ರು ಅನ್ಯ ಧರ್ಮಕ್ಕೆ ಹೋಗ್ಯದ ಅಂದ್ರ ಈ ಒಂದಿಲ್ಲ ಒಂದು ದಿನ ನಮ್ಮ ಮನೆಯೂ ಆ ದಾಳಿ ಬರ್ತದೆ ಅನ್ನೋದು ಲಕ್ಷ್ಯ. ದಯಮಾಡಿ ಯಾರೂ ತಪ್ಪು ತಿಳ್ಕೊಬೇಡ್ರಿ. ನಮ್ಮ ಧರ್ಮವನ್ನ ರಕ್ಷಣೆ ಮಾಡುದು ಹೆಂಗದ ಅಂತಂದ್ರ ನೀವು ಹೊಡೆದಾಟ ಬಡದಾಟ ಮಾಡುವುದಾಗಿಲ್ಲ, ನಿಮ್ಮ ಸಂಸ್ಕಾರವನ್ನ ನಿಮ್ಮ ಮನೆಯೊಳಗೆ ಕೊಡ್ರಿ. ಹುಟ್ಟಿದ ಮಕ್ಕಳಿಂದ ನಿಮ್ಮ ಮಕ್ಕಳ ಕೈಯಾಗ ಗ್ರಂಥವನ್ನ ಕೊಡ್ರಿ, ಭಜನೆಯನ್ನ ಮಾಡಿಸ್ರಿ, ಭಗವಂತನ ನಾಮಸ್ಮರಣೆಯನ್ನ ಮಾಡಿಸ್ರಿ, ಅದ್ರೊಳಗ ಸಂಸ್ಕಾರ ಹುಟ್ಟದ. ಅಷ್ಟು ಇಲ್ಲ, ಬರೀ ಬೆಳಿಗ್ಗೆ ಎದ್ದ ಪಂಡರನಾಥ ಇಲ್ಲಿ ಯಾವ್ದು ದೇವರನ್ನ ಆ ದೇವರಿಗೆ ನಮಸ್ಕಾರ ಮಾಡಿ, ನಿಮ್ಮ ತಂದೆ ತಾಯಿಯರಿಗೆ ನಮಸ್ಕಾರ ಮಾಡ್ರಿ, ಅಲ್ಲಿ ನಿಮಗೆ ಸಂಸ್ಕಾರ ಹುಟ್ಟದ. ದಯಮಾಡಿ ಊರಿನ ಎಲ್ಲಾ ನನ್ನ ತಂದೆ ತಾಯಿಯರಿಗೆ ವಿನಂತಿ, ಮಕ್ಕಳಲ್ಲಿ ಯುವಕರಲ್ಲಿ ದುಶ್ಚಟಕ್ಕೆ ಹೋಗುವಂತಹದ್ದನ್ನ ನಿಲ್ಲಿಸಿ, ಊರಲ್ಲಿ ಕೂಡ ಯಾವುದೇ ಮಾರಾಟವಾಗುವಂತಹ ಮದ್ಯಗಳಾದ್ರೂ ನೀವು ನಿಷೇಧ ಮಾಡಿದೆ ಅಂತ ಹೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇಲ್ಲಿಗೆ.